Jai Hind ಎಲ್ಲ ಎಸ್ ಎಸ್ ಸಿ ಎಸ್ಪಿರೆಂಟ್ಸ್ಗೆ. ಆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಬಂದ್ಬಿಟ್ಟು ಸರ್, ನಾವು ಇವಾಗಲೇ S S C G D ಎಕ್ಸಾಮನ್ನು ಬರೆದಿದ್ವಿ sir. Exam ಕೂಡ ಕ್ಲಿಯರ್ ಆಗಿತ್ತು ಸರ್, ಫಿಸಿಕಲ್ ಫೇಲ್ ಆಯಿತು. ಅದರ ಜೊತೆಗೆ ಸರ್ ಎಕ್ಸಾಮ್ನಲ್ಲಿ ಕೂಡ ನಮ್ದು ಕಟ್ಟಪ್ ಕುತ್ಕೊಳ್ಳಿಲ್ಲ. ಸೊ ಅದರ ಜೊತೆಗೆ ಸರ್ ನಾವು ಅಗ್ನಿವೀರನ್ನ ಟ್ರೈ ಮಾಡಿದ್ವಿ, ಅಗ್ನಿವೀರದಲ್ಲಿ ಫೈನಲ್ ಮೆರಿಟ್ ಕುಂದ್ರಲಿಲ್ಲ. ಸೊ ಯಾವುದೇ ಕಾರಣಕ್ಕೋಸ್ಕರ ನಾವು ಹೊರಗಡೆ ಬಂದಿದ್ದೀವಿ ಸರ್. ಮತ್ತೆ ನಮಗೆ S S C G D confirm ಯಾವಾಗ ಆಗುತ್ತೆ? ಸೊ ನಾವು ಅಡ್ವಾನ್ಸ್ ತಯಾರಿಯನ್ನು ಮಾಡ್ಬೇಕಂತ ಅನ್ಕೊಂಡಿದ್ದೀವಿ ಸರ್. ಅದರ ಏಜ್ ಏನಿರ್ತದೆ, ಅದರ ಎಕ್ಸಾಮ್ ಸಿಲೆಬಸ್ ಏನು, ಅದರ ಹೈಟ್ ಏನು, ವೇಟ್ ಏನು, ಚೆಸ್ಟ್ ಏನು, ರನ್ನಿಂಗ್ ಏನು, ಅದರ ಜೊತೆಗೆ ಎಕ್ಸಾಮ್ ಲ್ಯಾಂಗ್ವೇಜ್ ಏನಿರ್ತದೆ ಸರ್, ಅದ್ರ ಬಗ್ಗೆ ನಮಗೆ ಫಸ್ಟ್ ಆಫ್ ಆಲ್ ನಾವು ಇದೇ ಮೊದಲ ಬಾರಿಗೆ ಅಪ್ಲಿಕೇಶನನ್ನು ಹಾಕ್ಬೇಕಂತ ಅನ್ಕೊಂಡಿದ್ವಿ. ಸೊ ನೀವೇನಾದರೂ ನಮಗೆ ಅಡ್ವಾನ್ಸ್ ಆಗಿ ಅದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಟ್ಟರೆ ಸರ್ ಹೆಲ್ಪ್ಫುಲ್ ಆಗುತ್ತೆ ಸರ್ ಅಂತ ಕೇಳ್ತಿರ್ತಕ್ಕಂಥ ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ಇದೊಂದು ಮುನ್ಸೂಚನೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಇದು ಕನ್ಫರ್ಮ್ ಆಗಿರ್ತಕ್ಕಂಥ ನೋಟಿಫಿಕೇಶನ್ನು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈ ಬರುವ ಅಕ್ಟೋಬರ್ದಲ್ಲಿ ಕಾಲ್ಫಾರ್ಮ್ ಆಗ್ತಾ ಇದೆ. ಯಾವುದು? ಬರುವ ಅಕ್ಟೋಬರ್ ತಿಂಗಳಲ್ಲಿ S S C G D ನಲವತ್ತೈದು ಸಾವಿರ ಅಧಿಕ ಹುದ್ದೆಗಳು ಕಾಲ್ಫಾರ್ಮ್ ಆಗ್ತಾ ಇದ್ದಾವೆ. ಆ ನೀವೇನಾದ್ರು ಆ ಹುದ್ದೆಗೆ ರೆಡಿ ಆಗ್ಬೇಕು ಅನ್ಕೊಂಡಿದ್ರೆ ಈ ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನ ಕರೆಕ್ಟಾಗಿ ತಿಳಿದುಕೊಳ್ಳಿ. ಇದಕ್ಕೆ ಬಂದ್ಬಿಟ್ಟು ಈ ಹುದ್ದೆಗೆ ಯಾರೆಲ್ಲ ಅರ್ಜಿಗಳನ್ನ ಸಲ್ಲಿಸಬಹುದು ಅಂತಂದ್ರೆ ಪುರುಷ ಮತ್ತು ಮಹಿಳೆಯರು, ಮದುವೆ ಆದ್ರೂ ಓಕೆ, ಆಗ್ಲಿಲ್ಲ ಅಂದ್ರೂ ಓಕೆ, ಮದುವೆ ಆದವರು ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸೋಕೆ ಅವಕಾಶ ಸಿಗ್ತದ. ಸರ್ ನಾವು ಮ್ಯಾರೇಜ್ ಆಗಿದೆ, ನಾವು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದಾ ಅಂತ ಹೇಳಿ ಸಾಕಷ್ಟು ಸಿಸ್ಟರ್ಸ್ಗಳು ಕೇಳ್ತಾ ಇದ್ರಿ. ಸೊ ಓಕೆ, ನೀವು ಕೂಡ ಅರ್ಜಿಗಳನ್ನ ಸಲ್ಲಿಸ್ಬಿಟ್ಟು ನೀವು ಒಂದು ದೇಶ ಸೇವೆಯನ್ನ ಮಾಡ್ಬೇಕಂತ ಅನ್ಕೊಂಡಿದ್ರಿಯಪ್ಪ ಅಂದ್ರೆ ಇಲ್ಲೊಂದು ಬೆಸ್ಟ್ ಅಪಾರ್ಚುನಿಟಿಯನ್ನ ನಿಮಗೂ ಕೂಡ ಕೊಡ್ತಾ ಇದ್ದಾರೆ. ಓಕೆ, ಇಲ್ಲಿ ಬಂದ್ಬಿಟ್ಟು ಎಸ್ ಎಸ್ ಸಿಯಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು. ಓಕೆ, ಅರ್ಜಿ ಸಲ್ಲಿಸಬೇಕಾದ್ರೆ ಸೊ ನಿಮ್ಗೆ ಹೈಟ್ ಏನಿರ್ತದ, ಇದು ನಮ್ಮ ಮಾತೃಭಾಷೆ ಕನ್ನಡದಲ್ಲೇನೆ ಎಕ್ಸಾಮ್ ಅನ್ನ ನಡೆಸ್ತಾ ಇದ್ದಾರೆ. ಯಾವುದು? ನಮ್ಮ ಮಾತೃಭಾಷೆ ಕನ್ನಡದಲ್ಲೇ ಎಕ್ಸಾಮ್ ಇದೆ. ಸೊ ಪ್ರತಿಯೊಬ್ರು ಕೂಡ ಈ ಎಕ್ಸಾಮ್ ಅನ್ನ ಅಟೆಂಡ್ ಮಾಡ್ಬೋದು. ಇದು ನಮ್ಮ ಕರ್ನಾಟಕದಲ್ಲೇ ಕೂಡ ಎಕ್ಸಾಮ್ ಇರ್ತೈತಿ. ಎಲ್ಲಿ? ನಮ್ಮ ಕರ್ನಾಟಕದಲ್ಲೇನೆ ಎಕ್ಸಾಮ್ ಇರ್ತೈತಿ. ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಎಕ್ಸಾಮ್ ಇರ್ತೈತೆ ಅಂತಂದ್ರೆ ಬೆಂಗಳೂರು, ಬೆಳಗಾವಿ, ಕಲಬುರಗಿ, ನೆಕ್ಸ್ಟ್ ಮಂಗಳೂರು, ಮೈಸೂರು, ಶಿವಮೊಗ್ಗ, ಹುಬ್ಬಳ್ಳಿ, ಉಡುಪಿ, ಆ ನೆಕ್ಸ್ಟ್ ಇದೆಲ್ಲ ಇದೆಲ್ಲ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಕ್ಸಾಮ್ ಸೆಂಟರ್ಗಳು. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಕೂಡ ನಿಯರ್ ಆಗಿ ಎಕ್ಸಾಮ್ ಸೆಂಟರ್ಗಳು ಬರ್ತಾವೆ. ಯಾರು ಕೂಡ ದೂರ ಹೋಗಿ ಎಕ್ಸಾಮ್ ಅನ್ನ ಬರಿಬೇಕು ಸರ್, ನಮಗೆ ಆ ದೂರ ಕಳ್ಸಾಕ್ ಕಳ್ಸಲ್ಲ ಮನೆಯಲ್ಲಿ ಅಂತಾರಲ್ಲ, ಎಲ್ಲರೂ ಕೂಡ ನಿಯರೆಸ್ಟ್ ಆಗಿರ್ತಕ್ಕಂಥ ಎಕ್ಸಾಮ್ ಸೆಂಟರ್ಗಳು ನಿಮ್ಗೆ ಸಿಗ್ತಾವೆ. ಓಕೆ ಸರ್, ಇದಕ್ಕೆ ಅಪ್ಲಿಕೇಶನ್ ಫೀಸ್ ಎಷ್ಟು ಇರ್ತದ? ಕೇವಲ ನೂರು ರೂಪಾಯಿ ಮಾತ್ರ ಇರ್ತೈತಿ. ಎಸ್ ಸಿ ಎಸ್ ಟಿದವರಿಗೆ ಮತ್ತು ಮಹಿಳೆಯರಿಗೆ ಯಾವುದೇ ತರನಾದಂಥ ಅಪ್ಲಿಕೇಶನ್ ಫೀಸ್ ಕೂಡ ಇರೋದಿಲ್ಲ. ಇದು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಒ ಬಿ ಸಿ ಮತ್ತು E W S general category ಅವರಿಗೆ ಮಾತ್ರ. ಮಹಿಳೆಯರಿಗೆ ಎಸ್ ಸಿ ಎಸ್ ಟಿ ಇರಲಿ, ಅದೇ ತರನಾಗಿ ಒ ಬಿ ಸಿ ಇರಲಿ, ಜನರಲ್ಲಿ ಯಾವುದೇ ಕೆಟಗರಿ ಅವರು ಇದ್ರೂ ಕೂಡ ಇದಕ್ಕೆ ಫೀಸ್ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ನೀವೇನಾದರೂ ಎನ್ ಸಿ ಸಿ ಸರ್ಟಿಫಿಕೇಟ್ ಇದ್ರೆ, N C C holder ಇದ್ರಿಯಪ್ಪ ಅಂದ್ರೆ, ನ್ಯಾಷನಲ್ ಕ್ಯಾಡೆಟ್ ಕೋರ್ಸ್ ಏನಾದ್ರು ನೀವು ಮಾಡಿದ್ರಿಯಪ್ಪ ಅಂದ್ರೆ ನಿಮ್ಗೆ ಇಲ್ಲಿ ಬೋನಸ್ ಮಾರ್ಕ್ಸ್ಗಳಿದಾವೆ. N C C C certificate ಇದ್ರೆ ಐದು ಪರ್ಸೆಂಟೇಜ್ ಬೋನಸ್ ಇದೆ, ಬಿ ಸರ್ಟಿಫಿಕೇಟ್ ಇದ್ರೆ ಮೂರು ಪರ್ಸೆಂಟೇಜ್, ಎ ಸರ್ಟಿಫಿಕೇಟ್ ಇದ್ರೆ ಎರಡು ಪರ್ಸೆಂಟೇಜ್ ಬೋನಸ್ ಇದೆ. ಸರ್ ಇದಕ್ಕೆ ಏಜ್ ಎಷ್ಟು ಬೇಕಾಗುತ್ತಾ, ವಯೋಮಿತಿ ಏನಿರ್ತದ? ಸರ್ ನಮಗೆ ವಯೋಮಿತಿ ಹೇಳಿದ್ರಿಪ್ಪ ಅಂದ್ರೆ ಸೊ ನಾನು ಇದಕ್ಕೆ ಎಲಿಜಿಬಲ್ ಅದೀನಾ ಇಲ್ವಾ, ಸೊ ಇದಕ್ಕೆ ಹಾಕ್ಬೋದಾ ಹಾಕಾಕಿಲ್ಲ ಅಂತ ಹೇಳಿ ಸರ್ ಕನ್ಫರ್ಮೇಶನ್ ಆಗುತ್ತೆ, ಅದೊಂದು ಸೂರು ಹೇಳಿ ಸರ್ ಅಂತ ಕೇಳ್ತಾ ಇದ್ರಲ್ಲ. ಸೊ ಇಲ್ಲಿ ಬಂದ್ಬಿಟ್ಟು ಏಜ್ ಲಿಮಿಟ್ ನೋಡ್ಕೊಡ್ರಿ, ಹದಿನೆಂಟರಿಂದ ಹಿಡಿದು ಇಪ್ಪತ್ತ್ ಮೂರರ ಒಳಗಡೆ ಇರಬೇಕು. ಎಷ್ಟು? Eighteen to twenty three. ಅಕಸ್ಮಾತ್ ನೀವೇನಾದ್ರೂ other backward class O B C ಕೆಟಗರಿಯವ್ರು ಯಾರಾದ್ರೂ ಇದ್ರೆ ಸೊ ನಿಮ್ಗೆ ಮೂರು ವರ್ಷ ಸಡಿಲಿಕೆಯನ್ನ ಕೊಡ್ತಾರ. ಅಂದ್ರೆ ಈಗ ನೋಡ್ಕೊಡ್ರಿ, ಇಪ್ಪತ್ತ್ ಮೂರ್ ಇದೆ ಅಂತಂದ್ರೆ ಒ ಬಿ ಸಿದವರಿಗೆ ಇಪ್ಪತ್ತಾರು ಏಜ್ ಮಟನು ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಅಕಸ್ಮಾತ್ ಆ ಇಪ್ಪತ್ತ ಮೂರ್ ಮಟ್ಟ ಇದ್ದನ ಇಪ್ಪತ್ತಾರು ಮಟ್ಟ ಹಾಕ್ಬೋದು. ಅದೇ ತರನಾಗಿ ಎಸ್ ಸಿ ಎಸ್ ಟಿ ಕೆಟಗರಿಯವ್ರು ಯಾರಾದ್ರೂ ಇದ್ರೆ, ಎಸ್ ಸಿ ಎಸ್ ಟಿ ಕೆಟಗರಿಯವರು ಯಾರಾದ್ರೂ ಇದ್ರಿಯಪ್ಪ ಅಂದ್ರೆ ಸೊ ನಿಮ್ಗೆ ಇಪ್ಪತ್ತಾರು ಇದ್ದಿದ್ದನ್ನ ಇಪ್ಪತ್ತೆಂಟರ ಮಟನು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಅಂದ್ರೆ ಐದು ವರ್ಷ ನಿಮ್ಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇದರಲ್ಲಿ ಕೊಡ್ತಾ ಇದಾರೆ. ಸೊ ಇಂಥವೆಲ್ಲ ಅಪಾರ್ಚುನಿಟಿಗಳನ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಅಂತ ನಂದೊಂದು ವಿಚಾರ. ಯಾಕಂದ್ರೆ ಇದು ಪರ್ಮನೆಂಟ್ ಆಗಿರ್ತಕ್ಕಂಥ ಜಾಬು. ಇಲ್ಲಿ ಬಂದ್ಬಿಟ್ಟು ಪರ್ಮನೆಂಟ್ ಆಗಿರ್ತಕ್ಕಂಥ ಜಾಬು, ನೀವು ಡಿಫೆನ್ಸ್ ವರ್ದಿಯನ್ನ ಹಾಕ್ಬೇಕು ಅನ್ಕೊಂಡಿದ್ರೆ ಇದೊಂದು ಬೆಸ್ಟ್ ವೇ. ಏನ್ ಹೇಳ್ತಾ ಇದೀನಲ್ಲ, ಇದೊಂದು ನಿಮ್ಗೆ ಒಳ್ಳೆಯ ಅವಕಾಶನೇ ಅನ್ಕೊಳ್ಬಹುದು. ಸೊ ಇಲ್ಲಿ ಬಂದ್ಬಿಟ್ಟು ಸರ್ ಇದರಲ್ಲಿ ಯಾವ್ಯಾವ ಫೋರ್ಸಸ್ಗಳನ್ನ ಕರೀತಾರೆ? ಇಲ್ಲಿ ಬಂದ್ಬಿಟ್ಟು B S F, C I S F, C R P F, S S B, I T B P, Assam Rifles, S S B ಅಂತ ಹೇಳಿ. ಸೊ ಈ ತರದ ಪೋಸ್ಟ್ಗಳಿರ್ತಾವು. ಅದರ ಜೊತೆಗೆ ನಿಮ್ಗೆ ಕ್ಯಾಟಗರಿ ವೈಸ್ ವೇಕೆನ್ಸೀಸ್ಗಳನ್ನ ಕೊಟ್ಟಿರ್ತಾರೆ. ಕ್ಯಾಟಗರಿ ವೈಸ್ ವೇಕೆನ್ಸಿಗಳನ್ನ ಕೊಟ್ಟಿರ್ತಾರೆ. Constable G D Central Arm Police Force C A P F ಒಳಗಡೆ ಬರ್ತದೆ ಇದು. ಇದು ಯಾವುದು? ಸಿ ಎ ಪಿ ಎಫ್ ಒಳಗಡೆ ಬರ್ತದ. Next S S F and rifle G D ಅಂತ ಹೇಳ್ಕೇಶಂದ. ಸೊ ನಿಮ್ಗೆ ಅಕ್ಟೋಬರ್ದಲ್ಲಿ ನೋಟಿಫಿಕೇಶನ್ ಆಗುತ್ತಾ. ನೋಟಿಫಿಕೇಶನ್ ಆದ ತಕ್ಷಣ ಸಡನ್ ಆಗಿ ಯಾರು ಅರ್ಜಿಯನ್ನ ಸಲ್ಲಿಸುವಂಥದ್ದಿಲ್ಲ. ಸೊ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಅನ್ನು ಕೊಡ್ತೀನಿ. ಯಾಕೆ ಅಂತಂದ್ರೆ ಇಲ್ಲಿ ನೋಡ್ಕೊಳ್ಳಿ, ಬಿ ಎಸ್ ಎಫ್ ಅಂದ್ರೆ ಅದಕ್ಕೊಂದು ಕೋಡ್ ಕೊಟ್ಟಿರ್ತಾರೆ A. Next C I S F B, C R P F C, S S B D, I T B P E, Assam Rifle F, S S F H ಈ ತರ ಕೋಡನ್ನು ಕೊಟ್ಟಿರ್ತಾರೆ. ಸೊ ನೀವು ಅರ್ಜಿ ಸಲ್ಲಿಸುವಾಗ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿರೋದಿಲ್ಲ. ಡೈರೆಕ್ಟ್ ಆಗಿ ನೀವು ಏನಾದರೂ ಕೊಟ್ಟು ಕೇಸಂದ್ರೆ ಅರ್ಜಿಯನ್ನ ಸಲ್ಲಿಸ್ಕೊಳ್ತೀರಿ. ನಾಳೆ ಫೈನಲ್ ಕಟ್ಟಪ್ಪಿಗೋಸ್ಕರ ನಿಮ್ಗೆ ತೊಂದರೆಗಳಾಗ್ತಿರ್ತಾವೆ. ಆದ ಕಾರಣಕ್ಕೋಸ್ಕರ ಪೋಸ್ಟ್ ಪರ್ಫಾರ್ಮೆನ್ಸ್ ಅನ್ನು ಯಾವ ತರ ಕೊಡಬೇಕು, ನಿಮ್ಮ ಕೆಟಗರಿಗೆ ಎಷ್ಟು ವೇಕೆನ್ಸಿಗಳಿದಾವಲ್ಲ ಫಸ್ಟ್ ಎಲ್ಲ ಅವ್ನು ಕೊಟ್ಕೊಳ್ಬೇಕಾಗತ್ತ. ವೇಕೆನ್ಸಿ ಕಡಿಮೆ ಇರತಕ್ಕಂಥದ್ದನ್ನು ಹೋಗಿ ನೀವೇನಾದ್ರೂ ಕೊಟ್ಟಿರಪ್ಪ ಅಂದ್ರೆ ಹೈಯೆಸ್ಟ್ ಕಟ್ ಆಫ್ ಬೇಕಾಗತ್ತ. ಎಕ್ಸಾಮ್ನಲ್ಲಿ ಹೈಯೆಸ್ಟ್ ಕಟ್ ಆಫ್ ಇದ್ರೆ ಮಾತ್ರ ನಿಮ್ಗೆ ಆ ಸೀಟ್ ಸಿಗ್ತದ. ಸರ್ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸೋಕೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತವೆ? S S L C marks card ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ನೆಕ್ಸ್ಟ್ ನಿಮ್ಮ ಫೋನ್ ನಂಬರು, ನಿಮ್ಮ ಜಿಮೇಲ್ I D, ಅದರ ಜೊತೆಗೆ ನಿಮ್ಮದು ರೀಸೆಂಟ್ ಆಗಿರ್ತಕ್ಕಂಥದ್ದು ಅಂತಲ್ಲ, ಸೊ ಡೈರೆಕ್ಟಾಗಿ ಲೈವ್ ಫೋಟೋ ಕ್ಯಾಪ್ಚರ್ ಆಗುತ್ತೆ. ಯಾವ ಥರ ಲೈವ್ ಆಗಿ ಫೋಟೋ ಕ್ಯಾಪ್ಚರ್ ಆಗುತ್ತೆ, ಅದರ ಜೊತೆಗೆ ನಿಮ್ಮ ಸಿಗ್ನೇಚರ್ ಕೂಡ ಬೇಕಾಗುತ್ತೆ. ಸರ್ ಇದೆಲ್ಲನೂ ಕೂಡ ಆಯಿತು. ಸರ್ ಇದರಲ್ಲಿ ಫಿಸಿಕಲ್ ಏನೇನು ಇರ್ತದ, ಸೊ ಫಿಸಿಕಲ್ದೊಂಚೂರು ಮಾಹಿತಿಯನ್ನ ಕೊಡ್ರಿ ಅಂತ ಕೇಳ್ತಾ ಇದ್ರಲ್ಲ ಪ್ರತಿಯೊಂದು ವಿದ್ಯಾರ್ಥಿಗಳು. ಸೊ ಫಿಸಿಕಲ್ ನೋಡ್ಕೊಡ್ರಿ ಏನೆಲ್ಲ ಇರ್ತದ ಇದರಲ್ಲಿ ಅಂತ ಹೇಳ್ಕೇಶಂದ. ಫಿಸಿಕಲ್ ಬಂದ್ಬಿಟ್ಟು ಬಾಯ್ಸ್ಗೆ ಒಂದು ಎಪ್ಪತ್ತು ಸೆಂಟಿಮೀಟರ್ ಹೈಟ್ ಬೇಕು. ಅದು ಯಾವ category? O B C, general, E W S ನವರಿಗೆ ಒಂದು ಎಪ್ಪತ್ತು ಸೆಂಟಿಮೀಟರ್ ಹೈಟನ್ನು ಹೊಂದಿರಬೇಕು. ಮಹಿಳೆಯರಿಗೆ ಕೂಡ ಒಂದು ಐವತ್ತೇಳು ಸೆಂಟಿಮೀಟರ್ನ ಹೊಂದಿರಬೇಕು. ಅದು ಯಾವ ಕ್ಯಾಟಗರಿ ಅಂದರೆ O B C, general, E W S ಅವರಿಗೆ ಮಾತ್ರ ಒಂದು ಎಪ್ಪತ್ತು ಸೆಂಟಿಮೀಟರ್. ಅದೇ ತರನಾಗಿ ಎಸ್ ಟಿ ಕ್ಯಾಟಗರಿ ಯಾರಾದರೂ ಇದ್ರೆ ಒಂದು ಅರವತ್ತೆರಡು ಪಾಯಿಂಟ್ ಫೈವ್ ಸೆಂಟಿಮೀಟರ್ ಹೈಟನ್ನು ಹೊಂದಿರಬೇಕು. ಮಹಿಳೆಯನ್ನು ನೋಡ್ಕೊಡ್ರಿ, ಒಂದು ಐವತ್ತು ಪಾಯಿಂಟ್ ಫೈವ್ ಸೆಂಟಿಮೀಟರ್ನ ಹೊಂದಿದ್ರೆ ಸೊ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಓಕೆ, ಇದ್ರ ಬಗ್ಗೆ ನಿಮ್ಗೆ ಕಂ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ ಕೂಡ ಗೊತ್ತಾಯ್ತಂತ ಅನ್ಕೊಳ್ತಾ ಇದ್ದೀನಿ. ಸೊ ಹೈಟ್ ಬಗ್ಗೆ ಆಯಿತು. ಸರ್ ಚೆಸ್ಟ್ ಎಷ್ಟಿರಬೇಕು? ಚೆಸ್ಟ್ ಬಂದ್ಬಿಟ್ಟು ಮೇಲ್ ಕೆಟಗರಿ ಏಯ್ಟಿ ಇಂತ್ರ ಏಯ್ಟಿ ಫೈವ್ ಇರಬೇಕು. ಏನು ಇದು ನಾರ್ಮಲ್ ಆಗಿರ್ತಕ್ಕಂಥ ಚೆಸ್ಟ್ ಅನ್ನ ಏಯ್ಟಿ ಇರಬೇಕು ನಾರ್ಮಲ್ ಆಗಿ. ಎಕ್ಸ್ಪಾಂಡೆಡ್ ಅನ್ನ ಮಾಡಿದಾಗ ಐದು ಸೆಂಟಿಮೀಟರ್ ಚೆಸ್ಟ್ ಕೂಡ ಉಬ್ಬಿರಬೇಕು. ಮಹಿಳೆಯರಿಗೆ ಯಾವುದೇ ತರನಂತದ ಟೆಸ್ಟ್ ಇರೋದಿಲ್ಲ. ನೆಕ್ಸ್ಟ್ ಅದೇ ತರನಾಗಿ ಎಸ್ ಟಿ ಕ್ಯಾಟಗರಿ ಅವ್ರು ಯಾರಾದರೂ ಇದ್ರಿಯಪ್ಪ ಅಂದ್ರೆ ಎಪ್ಪತ್ತಾರರಿಂದ ಐದು ಸೆಂಟಿಮೀಟರ್ನ ಎಕ್ಸ್ಪಾಂಡೆಡ್ ಅನ್ನ ಮಾಡಬೇಕು. ಸರ್ ಇದಕ್ಕೆ ರನ್ನಿಂಗ್ ಎಷ್ಟು ಇರುತ್ತೆ? ಸರ್ ನನ್ನ ಕೈಲಿ ರನ್ನಿಂಗ್ ಆಗ್ಬಹುದಾ? ಓಕೆ, ಆಗಲ್ಲ ಅಂತ ಯಾವುದೂ ಇಲ್ಲ. ಪ್ರತಿಯೊಂದು ಪ್ರಯತ್ನ ಮಾಡಿದರೆ ಯಾವ ಹುದ್ದೆಗೆ ನೀವು ತಯಾರಿಯ ತಯಾರಿಯನ್ನ ಮಾಡ್ತಾ ಇದಿಲ್ಲ, ಸೊ ಆ ಹುದ್ದೆಯನ್ನ ರೀಚ್ ಆಗೋ ಮಟ್ಟನೂ ಕೂಡ ಬಿಡಕ್ ಹೋಗ್ಬಾರ್ದು. ಸರ್ ಈಗ ಆಗಿಲ್ಲ ಅಂತಂದ್ರೆ ಹಿಂದ್ ಸರ್ಕೊಳ್ಳೋದಲ್ಲ ನನ್ನ ವಿಚಾರ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಸೊ ಈಗ ಆಗಿಲ್ಲ ಅಂತಂದ್ರೆ ಪ್ರಯತ್ನ ನೆಕ್ಸ್ಟ್ ಏನಿದೆ? ಓಕೆ, ಅಗ್ನಿವೀರ್ ಸಿಗ್ಲಿಲ್ಲ, ಮತ್ತೆ S S C G D ಇದೆಯಲ್ಲ, S S C G D height ಬರಲ್ಲ, so B S F tradesman ಇದೆಯಲ್ಲ, ಸೊ ಇಂಥವೆಲ್ಲ ಕಾಲ್ಫಾರ್ಮ್ ಅನ್ನ ಮಾಡ್ತಾ ಇರ್ತಾರ. ಇವನ್ನ ಅವಕಾಶಗಳನ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಸಿವಿಲಿಯನ್ ಪೋಸ್ಟ್ಗಳನ್ನ ಕಾಲ್ಫಾರ್ಮ್ ಮಾಡ್ತಾರ, ಅವಕ್ಕೂ ಕೂಡ ಹೈಟ್ ಕಡಿಮೆ ಇರ್ತದ, ಆ ಹುದ್ದೆಗೆ ಕೂಡ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು. ಇಲ್ಲಿ ಬಂದ್ಬಿಟ್ಟು ಬಾಯ್ಸಿಗೆ ಐದು ಕಿಲೋಮೀಟರ್ ರನ್ನಿಂಗ್ ಇರುತ್ತೆ. ಎಷ್ಟು? ಫೈವ್ ಕಿಲೋಮೀಟರ್ ರನ್ನಿಂಗ್ ಇರುತ್ತೆ. ಈ ಸರಿ ಚೆಕ್ ಮಾಡ್ಕೋಬಹುದು. ಆರ್ ಎಫ್ ಐ ಡಿ ಅನ್ನ ಯೂಸ್ ಮಾಡಿದ್ದಾರೆ ಗ್ರೌಂಡಿನಲ್ಲಿ ರನ್ನಿಂಗ್ ಅನ್ನ. ಸೊ ಗ್ರೌಂಡ್ ಎಲ್ಲ ರೋಡ್ನಲ್ಲೇ ಬಿಟ್ಟಿದ್ದಾರೆ. ಸೊ ಜಾಸ್ತಿ ಅನ್ನ ರನ್ನಿಂಗ್ ಅನ್ನ ಮಾಡಬೇಕು. ಸೊ ನೀವು ಪ್ರಾಕ್ಟೀಸ್ ಅನ್ನ ಹಾರ್ಡ್ ಮಾಡ್ಬೇಕಾಗತ್ತೆ. ಈಗಿನ ಲೆಕ್ಕ ನೋಡಿದ್ರೆ ನೀವು ಐದು ಕಿಲೋಮೀಟರ್ ರನ್ನಿಂಗ್ ಅನ್ನ ಇಪ್ಪತ್ನಾಲ್ಕು ನಿಮಿಷದಲ್ಲಿ ಕವರ್ ಮಾಡಬೇಕು. ಎಷ್ಟು? ಟ್ವೆಂಟಿ ಫೋರ್ ಮಿನಿಟ್ಸ್ ನಲ್ಲಿ ಕವರ್ ಮಾಡಬೇಕು. ಮಹಿಳೆಯರು ನೋಡ್ಕೊಳ್ರಿ, ಹದಿನಾರು ನೂರು ಮೀಟರ್ ಅನ್ನ, ಸೊ ಎಷ್ಟು? ಹದಿನಾರು ನೂರು ಮೀಟರ್ ರನ್ನಿಂಗ್ ಅನ್ನ ಸೊ ಎಂಟೂವರೆ ನಿಮಿಷದಲ್ಲಿ ಕವರ್ ಮಾಡ್ಕೊಳ್ಬೇಕು. ಎಷ್ಟು? ಎಂಟೂವರೆ ನಿಮಿಷದಲ್ಲಿ ಕವರ್ ಅನ್ನ ಮಾಡ್ಬೇಕಾಗುತ್ತೆ. ಓಕೆ, ರನ್ನಿಂಗ್ ಬಗ್ಗೆ ಆಯ್ತು, ಹೈಟ್ ಬಗ್ಗೆ ಆಯ್ತು, ಚೆಸ್ಟ್ ಬಗ್ಗೆ ಆಯ್ತು. ಸರ್ ಇದ್ರದ್ದು ಅದೇ ಥರನಾಗಿ ಎಕ್ಸಾಮ್ ಸಿಲೆಬಸ್ ಏನು ಕೇಳ್ತಾರೆ, ಸೊ ಯಾವ ಸಬ್ಜೆಕ್ಟ್ಗಳನ್ನ ಕೇಳ್ತಾರೆ ಅಂತ ಕೇಳ್ತಾರಲ್ಲ, ಇದು ಎಕ್ಸಾಮ್ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಹದಿಮೂರು ಲ್ಯಾಂಗ್ವೇಜ್ನಲ್ಲಿ ಎಕ್ಸಾಮ್ ಇದೆ. ಅದು ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ಕೂಡ ಎಕ್ಸಾಮ್ ಅನ್ನ ಕೊಟ್ಟಿದ್ದಾರೆ. ನೀವು ಕನ್ನಡದಲ್ಲಿ ಆದ್ರೂ ತಗೋಬಹುದು, ಇಂಗ್ಲೀಷ್ನಲ್ಲಿ ಆದ್ರೂ ತಗೋಬಹುದು, ಹಿಂದಿಯಲ್ಲಿ ಆದ್ರೂ ಕೂಡ ಈ ಎಕ್ಸಾಮ್ ಅನ್ನ ಬರೆಯಬಹುದು. ಸರ್, ಇದಕ್ಕೆ ಮಾರ್ಕ್ಸ್ ಏನೇನು ಇರ್ತದ? ಟೋಟಲಿ ಬಂದ್ಬಿಟ್ಟು ಎಂಬತ್ತು ಕ್ವಶನ್ಸ್ಗಳಿರ್ತಾವ, ಒಂದು ನೂರ ಅರವತ್ತು ಮಾರ್ಕ್ಸ್ ಇರ್ತದೆ. ಅಂದ್ರೆ ಒಂದು ಕ್ವಶನ್ಗೆ ಎರಡು ಮಾರ್ಕ್ಸ್ಗಳನ್ನ ಇಲ್ಲಿ ಕೇಳಿರ್ತಾರ. ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್ ಅಂತ ಹೇಳಿ ನಾವೇನ್ ರೀಸನಿಂಗ್ ಅಂತ ಕಾಮನ್ ಆಗಿ ಕರಿತೀವಲ್ಲ, ಅದು ಇಪ್ಪತ್ತು ಕ್ವಶನ್ಸ್ಗಳಿರ್ತಾವ, ನಲ್ವತ್ತು ಮಾರ್ಕ್ಸ್ ಇರ್ತದ. ನೆಕ್ಸ್ಟ್ ಬಂದ್ಬಿಟ್ಟು general knowledge and general awareness. General awareness ಅಂತ ಜನರಲ್ ನಾಲೆಜ್ ಕ್ವಶನ್ಸ್ಗಳನ್ನ ಅಂತೀವಲ್ಲ, ಅದು ಇಪ್ಪತ್ತು ಕ್ವಶನ್ಸ್ ನಲ್ವತ್ತು ಮಾರ್ಕ್ಸ್ ಇರ್ತದ. ಎಲಿಮೆಂಟರಿ ಮ್ಯಾಥಮೆಟಿಕ್ಸ್, ಎಲಿಮೆಂಟರಿ ಮ್ಯಾಥಮೆಟಿಕ್ಸ್ ಇಪ್ಪತ್ತು ಕ್ವಶನ್ಸ್ಗಳು, ಅದಕ್ಕೂ ಕೂಡ ನಲ್ವತ್ತು ಮಾರ್ಕ್ಸ್ ಇರುತ್ತೆ. ಇಂಗ್ಲೀಷ್ ಆರ್ ಹಿಂದಿ, ನೀವು ಇಂಗ್ಲೀಷ್ ಆದರೂ ತಗೊಳ್ಬೋದು, ಹಿಂದಿ ಆದರೂ ತಗೊಳ್ಬೋದು. ಗ್ರಾಮರನ್ನ ಇಪ್ಪತ್ತು ಕ್ವಶನ್ಸ್ಗಳಿರ್ತಾವೆ, ಅದಕ್ಕೂ ಕೂಡ ನಲ್ವತ್ತು ಮಾರ್ಕ್ಸ್ ಕೂಡ ಇರ್ತೈತಿ. ಟೋಟಲಿ ಬಂದ್ಬಿಟ್ಟು ಒಂದು ಅವರ್ ಎಕ್ಸಾಮ್ ಇರ್ತೈತಿ, ಒನ್ ಅವರ್ ಎಕ್ಸಾಮ್ ಇರ್ತೈತಿ. ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತೈತಿ. ಅಂದ್ರೆ ಸಿ ಬಿ ಟಿ ಮುಖಾಂತರ ಎಕ್ಸಾಮ್ ಅನ್ನ ಕಂಡಕ್ಟ್ ಅನ್ನ ಮಾಡ್ತಾರೆ. ಯಾವ ತರ? ಸಿ ಬಿ ಟಿ ಮುಖಾಂತರ ಈ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಸೊ ಇಷ್ಟು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ಕೊಟ್ಟಿದ್ನಿ. ಸರ್, ನೀವೇನಾದ್ರೂ ಎಲ್ಲ ವಿದ್ಯಾರ್ಥಿಗಳು, ಸರ್ ನಾನು ಅಡ್ವಾನ್ಸ್ ಆಗಿ ಅಕ್ಟೋಬರ್ದಲ್ಲಿ ಕಾಲ್ಫಾರ್ಮ್ ಆಗ್ತಕ್ಕಂಥ ನೋಟಿಫಿಕೇಶನ್ಗೆ ನಾನು ಮುಂಚೂಚವಾಗಿ ಸ್ಟಡಿಯನ್ನ ಮಾಡಿದೆ, ಸೊ ಅಡ್ವಾನ್ಸ್ ಆಗಿ ಪ್ರಿಪ್ರೇಷನ್ ಅನ್ನ ಮಾಡಿದೆಪ್ಪ ಅಂದರೆ ಟೋಟಲಿ ಎರಡು ಮೂರು ಸಾರಿ ನನಗೆ ರಿವಿಷನ್ ಆಗುತ್ತಾ, ನಾನು ಆರಾಮ್ಸೆಯಾಗಿ ಹಂಡ್ರೆಡ್ ಅಬೋವ್ ಸ್ಕೋರ್ ಮಾಡ್ಬೋದು ಈ ಸರಿ. ನೀವೇನಾದರೂ ಫೈನಲ್ ಕಟ್ಟಪ್ ಕುತ್ಕೊಳ್ಬೇಕು ಅನ್ಕೊಂಡ್ರೆ ಜಸ್ಟ್ ಪಾಸ್ ಆದರೆ ಇಂಪಾರ್ಟೆಂಟ್ ಅಲ್ಲ, ಫಿಸಿಕಲ್ಗೆ ಕ್ವಾಲಿಫೈ ಆದರೆ ಇಂಪಾರ್ಟೆಂಟ್ ಅಲ್ಲ, ಹೈಯೆಸ್ಟ್ ಸ್ಕೋರನ್ನು ಮಾಡಿಕೊಂಡು ಚೆನ್ನಾಗಿ ಸ್ಕೋರನ್ನು ಮಾಡಿಕೊಂಡು ಫೈನಲ್ ಕಟ್ಟಪ್ ಕುತ್ಕೊಳ್ಬೇಕು ಅನ್ಕೊಂಡಿದ್ರಿಯಪ್ಪ ಅಂದರೆ ಸೊ ಚೆನ್ನಾಗಿ ಸ್ಟಡಿ ಮಾಡಲೇಬೇಕಾಗಿತ್ತು. ಸೊ ನಿಮಗೆ ಮನೆಯಲ್ಲೇ ಸ್ಟಡಿ ಮಾಡೋಕ್ಕಾಗ್ತಾ ಇಲ್ಲ, ಸೊ ರೂಮಲ್ಲಿ ಸ್ಟಡಿ ಮಾಡೋಕ್ಕಾಗ್ತಾ ಇಲ್ಲ, ಸರ್ ಅದ್ರ ಸಿಲೆಬಸ್ ಏನಂತಾನೆ ಗೊತ್ತಿಲ್ಲ, ಸರ್ ನನಗೆ ಬೇಸಿಕ್ಕೇ ಗೊತ್ತಿಲ್ಲ, ಸರ್ ಯೂಟ್ಯೂಬ್ ಕ್ಲಾಸ್ ಕೇಳಿದ್ರು ಕೂಡ ನನಗೆ ಇನ್ಫಾರ್ಮೇಶನ್ ಗೊತ್ತಾಗ್ತಿಲ್ಲ, ಸರ್ ನನಗೆ ಆಫ್ಲೈನ್ ಕ್ಲಾಸನ್ನು ಕೊಡಿ ಸರ್, ನಿಮ್ಮ ಅಕಾಡೆಮಿದಲ್ಲಿ ಏನಾದರೂ ಅಡ್ಮಿಷನ್ ಸ್ಟಾರ್ಟ್ ಇದಾವ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಿ. ಸೊ ನಾನು ಕಾಲ್ ಮತ್ತು ಮೆಸೇಜ್ ಮುಖಾಂತರ ಹೇಳಕ್ ಆಗ್ತಾ ಇರ್ಲಿಲ್ಲ. ನಮ್ಮ ಎಚ್ ಜೆ ಡಿಫೆನ್ಸ್ ಅಕಾಡೆಮಿ ಬಾಗಲಕೋಟೆಯಲ್ಲಿ ನಾವು ಈಗಲೇನ ಎಸ್ ಎಸ್ ಸಿ ಜಿ ಡಿಗೆ ತರಬೇತಿಯನ್ನು ಪ್ರಾರಂಭವನ್ನ ಮಾಡಿದ್ವಿ. ಎಸ್ ಎಸ್ ಸಿ ಜಿ ಡಿಗಾಗಿ ಸಫರೇಟ್ ಆಗಿರ್ತಕ್ಕಂಥ ಬ್ಯಾಚಸ್ ಅನ್ನ ಸ್ಟಾರ್ಟ್ ಮಾಡಿದೀವಿ. ನೀವೇನಾದರೂ ನಮ್ಮ ಹತ್ರ ನುರಿತ ಶಿಕ್ಷಕರಿಂತ್ರ, ಸೊ ಎಕ್ಸ್ಪೀರಿಯನ್ಸ್ ಟೀಚರ್ಸ್ ಇಂತ್ರ ಸೊ ನಾವು ಶಿಕ್ಷಣವನ್ನ ಕೊಡ್ತಾ ಇದೀವಿ. ನೀವು ನೋಡ್ಕೊಳ್ಬೋದು, ಎಸ್ ಎಸ್ ಸಿ ಜಿ ಡಿಯಲ್ಲಿ ಏಯ್ಟಿ ಮಾಡಿದ್ರು ಕೂಡ ಈ ಸಾರಿ ವ್ಯಾಲ್ಯೂ ಇಲ್ಲ, ಏನಿದ್ರು ಕೂಡ ನೈಂಟಿ ಅಬೌವ್ ಹಂಡ್ರೆಡ್ ಮಟ್ಟ ಸ್ಕೋರ್ ಮಾಡಬೇಕಾಗತ್ತೆ. ಆದ ಕಾರಣಕ್ಕೋಸ್ಕರ ನಾವು ಪ್ರತಿಯೊಂದು ಟೆಸ್ಟನ್ನು ಪ್ರತಿ ಶನಿವಾರ ಅವ್ರ ಎಕ್ಸಾಮ್ನಲ್ಲಿ ಎಷ್ಟು ಮಾರ್ಕ್ಸನ್ನು ತಗೊಳ್ತಾ ಇದ್ದಾರ, ಆ ಸ್ಟೂಡೆಂಟ್ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾನೋ ಇಲ್ಲೋ, ಸೊ ಇಂಪ್ರೂವ್ಮೆಂಟನ್ನು ಯಾವ ಥರ ಮಾಡಬೇಕು, ಸೊ ಅವನನ್ನು ಯಾವ ಥರ ಪಿಕಪ್ ತಗೊಳ್ಬೇಕು, ಪ್ರತಿ ಒಂದು ಸ್ಟೂಡೆಂಟನ್ನು ವಿದ್ಯಾರ್ಥಿಗಳನ್ನ ಕೇರ್ ಮಾಡಿಬಿಟ್ಟು ಎಕ್ಸಾಮಿಗೆ ನಾವು ಪ್ರಿಪ್ರೇಷನನ್ನು ಮಾಡಿಸ್ತಾ ಇದ್ವಿ. ಡೈಲಿ ಕ್ಲಾಸ್ ಮುಗಿದ್ಮೇಲೆ ನೆಕ್ಸ್ಟ್ ಸ್ಟಡಿ ಅವರ್ ಕೂಡ ಹಾಕ್ತಾ ಇದೀವಿ. ಸ್ಟಡಿ ಅವರ್ ಆದ್ಮೇಲೆ ಪ್ರತಿಯೊಂದು ಸ್ಟೂಡೆಂಟಿಗೆ ಒಂದು ತಾಸು ಡೌಟ್ಸ್ ಕ್ಲಿಯರ್ ಮಾಡೋದಕ್ಕೋಸ್ಕರ ಒನ್ ಅವರ್ ಕೂಡ ಕ್ಲಾಸಸ್ ಅನ್ನ ಹಾಕ್ತಾ ಇದೀವಿ. ಪ್ರತಿಯೊಂದು ಕೂಡ ನಾವು ಸ್ಟಡಿ ಮಾಡೋಕೆ ಲೈಬ್ರರಿ ಕೂಡ ನಾವು ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ. ಸೊ ನೀವೇನಾದ್ರೂ ಬಂದು ನಮ್ಮ ಅಕಾಡೆಮಿಗೆ ಅಡ್ಮಿಷನ್ಗಳನ್ನ ತಗೊಳ್ಬೇಕು ಅನ್ಕೊಂಡಿದ್ದೀರಿಯಪ್ಪ ಅಂದ್ರೆ ಆದಷ್ಟು ಬೇಗನೆ ನಮ್ಮಲ್ಲಿ ಈಗಿರ್ತಕ್ಕಂಥದ್ದು ಕೇವಲ ಬಹಳದ್ರ ನಾವು ಐವತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶಗಳನ್ನ ಕೊಡ್ತಾ ಇದೀವಿ. ಬಂದು ಜಾಯಿನ್ ಆಗ್ಬೇಕು. ಸೊ ಈ ಅಡ್ಮಿಷನ್ ಅನ್ನ ತಗೊಳ್ಬೇಕು. ಅತಿ ಕಡಿಮೆ ದರದಲ್ಲಿ ನಾವು ಕೊಡ್ತಾ ಇದೀವಿ. ಯಾಕಂದ್ರೆ ಹಾಸ್ಟೆಲು ಮತ್ತು ಊಟದ ವ್ಯವಸ್ಥೆ ಬಹಳ ಕಡಿಮೆ ನಿಮ್ಗೆ. ಯಾಕಂತಂದ್ರೆ ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ಅಭ್ಯರ್ಥಿಗಳಿಗೆ ಸೊ ಸಾಕಷ್ಟು ವಿದ್ಯಾ ಧಾರವಾಡದಲ್ಲಿ ಹೋಗಿ ಸೊ ಅಲ್ಲಿ ಬಿಜಾಪುರದಲ್ಲಿ ಹೋಗಿ ಇದ್ಕೊಂಡು ಸ್ಟಡಿ ಮಾಡ್ಬೇಕಂತಂದ್ರೆ ಬಹಳ ತುಂಬಾ ಕಷ್ಟ ಆಗುತ್ತ. ಯಾಕೆಂದ್ರೆ ತಾವಾಗೆ ಅಡಿಗೆಗಳನ್ನ ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ಸ್ಟಡಿ ಮಾಡೋದು ತುಂಬಾ ಕಷ್ಟ. ಆದ ಕಾರಣಕ್ಕೋಸ್ಕರ ಇದೊಂದು ಹೆಲ್ಪ್ ಆಗ್ಲಿ, ಸೊ ಇದೊಂದು ವಿದ್ಯಾರ್ಥಿಗಳಿಗೆ ಒಂದು ಯೂಸ್ಫುಲ್ ಆಗ್ಲಿ ಅಂತ ಹೇಳ್ಕೇಶನ ಅತಿ ಕಡಿಮೆ ದರದಲ್ಲಿ ಎರಡು ತಿಂಗಳ ಬ್ಯಾಚ್ ಅನ್ನ ಹಮ್ಮಿಕೊಂಡಿದೀವಿ. ನೀವೇನಾದ್ರೂ ಬಂದು ಜಾಯಿನ್ ಆಗ್ಬೇಕು ಅನ್ಕೊಂಡ್ರೆ ನಮ್ಮ H J defence academy Bagalkot ಇಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ. ಓಕೆ, ಈ ವಿಡಿಯೋನ ನಿಮ್ಮ ಪ್ರತಿಯೊಬ್ಬ ನಿಮ್ಮ ಸ್ನೇಹಿತನಿಗೆ ಕೂಡ ಈ ಇನ್ಫಾರ್ಮೇಶನ್ ಅನ್ನ ಶೇರ್ ಮಾಡು. ಅವನು ಏಜ್ ಮುಗಿದಿದೆ ಅಂತ ಹೇಳಿ ಕೂತ್ಕೊಳ್ಳೋಕಿನ ಮುಂಚೆ ಈ ಇನ್ಫಾರ್ಮೇಶನ್ ಅನ್ನು ಶೇರ್ ಮಾಡಿದ್ಯಪ್ಪ ಅಂದ್ರೆ ಅವನಿಗೆ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಅಕ್ಟೋಬರ್ದಲ್ಲಿ ಕನ್ಫರ್ಮೇಶನ್ ಆಗಿ ಕನ್ಫರ್ಮ್ ಆಗುತ್ತಾ. ಸ್ಟಡಿ ಮಾಡಕ ಇವತ್ತಿನಿಂದನೇ ಸ್ಟಾರ್ಟ್ ಮಾಡ್ಕೊಡ್ರಿ. ಎಲ್ಲರಿಗೂ ಕೂಡ ಆಲ್ the best. ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ, ಸೊ ಹೆಲ್ಪ್ಫುಲ್ ಆಗ್ತಾ ಇತ್ತಂದ್ರೆ ಮಾತ್ರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಮಾಡಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಈ ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ತೋದನ್ನ ಮರೆಯಕ್ಕೆ ಹೋಗ್ಬೇಡಿ. ಈ ಸಬ್ಸ್ಕ್ರೈಬ್ ಬಟನ್ ಅನ್ನ ನೀವು ಒತ್ಕೊಂಡ್ರೆ ನಾವು ಡೈಲಿ ಕೊಡ್ತಿರ್ತಕ್ಕಂಥ ಪ್ರತಿ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಬರ್ತಾನೆ ಇರ್ತದೆ. Jai Hind, ಜೈ ಕರ್ನಾಟಕ.